ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ. Welcome back to our channel. ನಾನು ನಿಮ್ಮ ಗೀತಾ. ಸ್ನೇಹಿತರೆ, ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದಾರೆ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ. ಸ್ನೇಹಿತರೆ, ಇವತ್ತಿನ ವ್ಲಾಗಲ್ಲಿ ಬಂದುಬಿಟ್ಟು ನಾನು ಸ್ನೇಹಿತರೆ, ಇವತ್ತು ನಾವು ಹೊರಟಿದ್ದು ಶಾಪಿಂಗ್ ಅಂತ ಹೇಳಿ. ಶಾಪಿಂಗ್ಗೆ ಹೋಗಬೇಕಂತ ಏನಿರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂತಂದರೆ. ಸೊ ಫ್ರೆಂಡ್ಸ್ ಹೇಳೋದ್ರಿಂದ ನಾನು ಶಾಪಿಂಗ್ ಹೊರಟೆ. ಯಾಕಂತಂದರೆ 50% ಆಫ್ ನಡೀತಾ ಇದೆ, ಮಾನ್ಸೂನ್ ಸೇಲ್ ಬಿಟ್ಟಿದ್ದಾರೆ. ಒಂದ್ಸರಿ ಹೋಗಿ ವಿಸಿಟ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರಿಂದ ನಾನು ಹೊರಟೆ. ಮಮ್ಮಿ, ನಾನು, ನನ್ನ ಫ್ರೆಂಡ್ ಕೂಡ ಹೊರಟಿದ್ವಿ. ಸೊ ಅಲ್ಲಿ ಹೋದ್ಮೇಲೆ ಸೊ ನಿಮ್ಮ ಜೊತೆನೇ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿಕೊಂಡೆ. 50% off yearly one time ಅಥವಾ ಟೂ ಟೈಮ್ ಇದ್ದೇ ಇರುತ್ತೆ ಇಲ್ಲಿ. ಸ್ಯಾರೀಸ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಸೊ ಹೊರಗಡೆ ನೋಡ್ಬೋದು ನೀವು, ಅಲ್ಲಿ ಹಾಗೆ ಬಳೆ ಮತ್ತು ನೆಕ್ಲೇಸ್ ಅದೆಲ್ಲ ಹಚ್ಚಿದ್ರು. ಬಟ್ ನಾವೇನು ತೊಗೊಳ್ಳಿಲ್ಲ, ಜಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅಷ್ಟೇ. ಹೊರಗಡೆ ಹಾಗೆ ಮಮ್ಮಿ ಸ್ವಲ್ಪ ಬರೋದು ಲೇಟ್ ಆಯಿತು ಅವರು. ನಾನು ನನ್ನ ಫ್ರೆಂಡ್ ಮುಂಚೆನೇ ಬಂದಿದ್ವಿ, ಹೊರಗಡೆ ಕಾಯ್ತಾ ಇದ್ವಿ ಅವ್ರಿಗೋಸ್ಕರ. ಸೊ ಹಾಗೆ ಇದನ್ನು ನೋಡೋಣ ಅಂಥೇಳಿ ನೋಡ್ತಾ ಇದ್ವಿ. ಚೆನ್ನಾಗಿದ್ವು, ಬಟ್ ತಗೊಂಡಿಲ್ಲ. ಅಷ್ಟೇನು ಇಷ್ಟ ಆಗಲ್ಲ ನನಗೆಲ್ಲನೂ ತೊಗೊಳ್ಬೇಕಂತೇಳಿ. ಸೊ ಅದೆಲ್ಲ ಮುಗಿಸ್ಕೊಂಡು ಒಳಗಡೆ ಎಂಟ್ರಿ ಆದ್ವಿ ನಾವು. ನೋಡ್ಬೋದು ನೀವು ಎಷ್ಟೊಂದು ಜನ ಇದ್ರಂದರೆ, ನಾನೇನೋ ಅಂದ್ಕೊಂಡು ಬಂದೆ, ವಿಡಿಯೋ ಮಾಡೋಣ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ, ಎಲ್ಲ ಥರ ಏನೇನು ಸ್ಯಾರೀಸ್ ಬಂದಿದ್ದಾವೆ, ಸಿಲ್ಕ್ ಸ್ಯಾರೀಸ್ ಆಗಲಿ, ಕಾಟನ್ ಸ್ಯಾರೀಸ್ ಆಗಲಿ, ಎಲ್ಲ ಸಪ್ರೇಟ್ ಸಪ್ರೇಟಾಗಿ ತೋರಿಸೋಣ ಅಂಥೇಳಿ ನಾನು ಒಳಗಡೆ ಎಂಟ್ರಿ ಆಗಿದ್ದು. ಅಲ್ಲಿ ಜನ ನೋಡಿಬಿಟ್ಟು ಅಯ್ಯೋ ಅರ್ಧ ಹುಬ್ಳಿನೇ ಇಲ್ಲಿ ಇದೆ ಅಂತ ಅನಿಸ್ಬಿಡ್ತು ನನಗೆ. ಉಸಿರಾಡೋಕ್ಕೆ ಆಗ್ತಾಯಿಲ್ಲ, ಅಷ್ಟೊಂದು ರಶ್ ಆಗಿತ್ತು. ಮಧ್ಯೆ ಸಿಕ್ಕಾಕೊಂಡ್ಬಿಟ್ಟಿದ್ವಿ ನಾವು. ನಾವು ಸ್ಯಾರೀಸ್ ಎಲ್ಲ ತೊಗೊಳ್ಬೇಕಂದ್ರೂ ಆಗ್ತಾಯಿಲ್ಲ, ಅಷ್ಟೊಂದು ರಶ್ ಇತ್ತಲ್ಲಿ. ಪ್ರತಿಯೊಬ್ಬರು ಒಂದು 10-12 ಸ್ಯಾರಿ, 10-12 ಸ್ಯಾರಿ, ತುಂಬ ಸ್ಯಾರೀಸ್ ಪರ್ಚೇಸ್ ಮಾಡ್ತಾಯಿದ್ರು. ಸೊ ಬಂದ ತಕ್ಷಣ ಅಂತಂದರೆ ಹಾಗೆ ಹೊರಡ್ತಾ ಇದ್ವಿ. ಅಲ್ಲಿ ಈ ಸ್ಯಾರಿ ನನಗೆ ಕಣ್ಣಿಗೆ ಬಿತ್ತು ಅಂದರೆ ನನ್ನ ಫ್ರೆಂಡ್ ನೋಡಿದ್ಲು. ಸೊ ನೋಡಿದ ತಕ್ಷಣ ಏನೋ ಅದನ್ನು ಬಿಟ್ಟು ಮುಂದ್ಗಡೆ ಹೋಗಬೇಕಂತ ಅನ್ನಿಸ್ಲೇ ಇಲ್ಲ. ಸೊ ಅದನ್ನು ಸ್ಯಾರಿ ನಾವು ತೊಗೊಂಡ್ವಿ. ನಾನು ತೋರಿಸ್ತೀನಿ ಎಂಡಿಗೆ ತೋರಿಸ್ತೀನಿ ನಿಮಗೆ ಏನೇನು ಸ್ಯಾರೀಸ್ ತೊಗೊಂಡಿದ್ದೀವಿ ಅಂಥೇಳಿ. ಫುಲ್ ವಿಡಿಯೋ ವಾಚ್ ಮಾಡಿ, ಒಂದ್ಸರಿ ಬಂದು ವಿಸಿಟ್ ಮಾಡಿ ಫ್ರೆಂಡ್ಸ್. ಯಾರೆಲ್ಲ ಹುಬ್ಳಿ ನಿಯರ್ ಇದ್ದೀರಾ ನೋಡಿ, ಪ್ಲೀಸ್ ಪ್ಲೀಸ್ ಇಲ್ಲಿ ಒಂದ್ಸರಿ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ. ಈಗಾಗಲೇ ಸ್ಟಾರ್ಟ್ ಆಗಿನೇ 1 ಮಂತ್ ಆಯಿತು ಅನಿಸುತ್ತೆ. ಇನ್ನು ಸ್ವಲ್ಪ ದಿನ ಅಷ್ಟೇ ಇರುತ್ತೆ ಇದು ಆಫರು. ಪ್ಲೀಸ್ ಪ್ಲೀಸ್ ಬಂದು ಒಂದ್ಸರಿ ತೊಗೊಳ್ಬೋದು ನೀವು, ನಿಜ ಚೆನ್ನಾಗಿದ್ದಾವೆ ಸ್ಯಾರೀಸ್ ಮಾತ್ರ. ಸೊ 50% ಆಫ್ ಅಂತ ಹೆಂಗಂತಂದರೆ, ನಮಗೆ 2000 ಇದೆ ಅಂದರೆ ಅದು 1000ಗೆ ಸ್ಯಾರಿ ಇರುತ್ತೆ. ಇಲ್ಲ 5000 ಇದೆ ಅಂತಂದರೆ 2,500ಗೆ ಸ್ಯಾರೀಸ್ ಕೊಡ್ತಾರೆ ಅಲ್ಲಿ. ನೋಡ್ತಾ ಇರ್ಬೋದು, ಜಸ್ಟ್ ಸ್ಯಾರಿ ನೀಟಾಗಿ ಫೋಲ್ಡ್ ಮಾಡಿ ಇಟ್ಟಿರಲ್ಲ, ಹಾಗೆ ಬಲ್ಕ್ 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 ಹಾಕ್ಬಿಟ್ಟಿರ್ತಾರೆ. ಸೊ ನಾವು ಅದರಲ್ಲಿ ಆರಿಸ್ಕೋಬೇಕಷ್ಟೆ, ನಮಗೆ ಯಾವ್ದು ಬೇಕು ನೋಡಿ.
ಸೊ ಅದು ನಮಗೆ ಬೇಕಾಗಿರೋ ಸ್ಯಾರಿನ ಆರಿಸ್ಕೋಬೇಕು. ಎಲ್ಲ ವೆರೈಟೀಸ್ ಇರುತ್ತೆ. ಸ್ವಲ್ಪ ಕಣ್ಣಿಗೆ ಆ ಕಡೆ ಈ ಕಡೆ ಮಾಡೋದಕ್ಕೆ ಯಾರಾದರೂ ತೊಗೊಂಡ್ಬಿಟ್ಟಿರ್ತಾರೆ, ಹಂಗಿರುತ್ತೆ ಅಲ್ಲಿ ರಶ್ಶು. ಸ್ಯಾರೀಸ್ ಮಾತ್ರ ತುಂಬ ಚೆನ್ನಾಗಿದ್ವು. ಕಾಸ್ಟ್ಲಿವೂ ಇದ್ದಾವೆ ಅಲ್ಲಿ, ತುಂಬ ಕಾಸ್ಟ್ಲಿ ಇದೆ. 15,000 to 20,000ವರೆಗೂ ಹಂಗೂ ಇದ್ದಾವೆ ಸ್ಯಾರೀಸು. ಬಟ್ ಆ ಕಡೆ ಎಲ್ಲ ಅಷ್ಟೊಂದು ರಶ್ ಇರಲಿಲ್ಲ, ಇತ್ತು ಬಟ್ ಅಷ್ಟು ರಶ್ ಇರಲಿಲ್ಲ. ಸೊ ಇದು ಕಡಿಮೆ ರೇಂಜಲ್ಲಿ ಅಂದರೆ ಒಂದು 5,000, 3,000, 2,000, 1,000 ಈ ರೇಂಜಲ್ಲಿರೋ ಸ್ಯಾರಿ ಹತ್ರ ಮಾತ್ರ ಸಿಕ್ಕಾಪಟ್ಟೆ ರಶ್ ಇತ್ತು. ಆರಿಸ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನಮಗೆ, ಅಷ್ಟೊಂದು ರಶ್ ಇತ್ತು. ಒಂದೊಂದು ಸ್ಯಾರಿನೂ ತುಂಬ ಚೆನ್ನಾಗಿ ಇದ್ವು. ನೋಡ್ತಾ ಇರ್ಬೋದು, ಇವೆಲ್ಲ ಕಾಟನ್ ಆ್ಯಂಡ್ ಸಿಲ್ಕ್ ಸ್ಯಾರಿ ಬರುತ್ತಲ್ವ, ಸೊ ಆ ಥರ ಎಲ್ಲ ಮಿಕ್ಸ್ಡ್ ಇತ್ತು. ಸೊ ಅದರಲ್ಲೇ ನೋಡಿ ನೋಡಿ ತೊಗೊಳ್ತಾ ಇದ್ವಿ ನಾವು, ಯಾವ್ದು ಇಷ್ಟ ಆಗುತ್ತೆ ಯಾವುದಿಲ್ಲ ಅಂತ ನೋಡ್ತಾ ಇದ್ವಿ. ಬಟ್ ತುಂಬ ಸ್ಯಾರೀಸ್ ಇದ್ದರೆ ಕನ್ಫ್ಯೂಸ್ ಆಗುತ್ತೆ ಫ್ರೆಂಡ್ಸ್. ಹೆಂಗಂತಂದರೆ ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕು, ಯಾವ್ದು ತೊಗೋಬೇಕು ಯಾವ್ದು ಬಿಡಬೇಕಂತ ಕನ್ಫ್ಯೂಸ್ ಆಗಿಬಿಡುತ್ತೆ. ಆರಿಸ್ಕೊಳ್ಳೋಕ್ಕೂ ಆಗೋದಿಲ್ಲ. ಬಟ್ ಅಲ್ಲಿ ಅಷ್ಟೊಂದು ರಶ್ ಇತ್ತಲ್ವ, ತೊಗೊಳಕ್ಕೆ ಆಗ್ತಾನೇ ಇಲ್ಲ. ಸೊ ಹಂಗೂ ಹಿಂಗೂ ಮಾಡಿ ಹಂಗೆ ಹಿಂಗೆ ಮಾಡಿ ಕೈಯಲ್ಲಿ ಇಟ್ಕೊಂಡು ಬಂದ್ವಿ ನಾವು. ಸೈಡಲ್ಲಿ ಬಂದ್ಕೊಂಡು ಈ ವಿಡಿಯೋದಲ್ಲಿ ನೋಡಿ ತುಂಬ ತೊಗೊಂಡು ಬಂದಿದ್ವಿ ಸ್ಯಾರಿ. ಒಂದು 20 to 30 sari ನಾವು ಕೈಯಲ್ಲಿ ಇಟ್ಕೊಂಡು ಬಂದು ಒಂದು ಸೈಡ್ ನಿಂತ್ಕೊಂಡು ನಮ್ಗೆ ಯಾವ್ದು ಬೇಕು ನೋಡಿ ಅದನ್ನೆಲ್ಲ ಬೇಕಾಗಿರೋದನ್ನೆಲ್ಲ ಒಂದು ಕಡೆ ಸೆಲೆಕ್ಟ್ ಮಾಡಿಕೊಂಡು ಇಟ್ಕೊಂಡ್ವಿ. ಯಾಕಂತಂದರೆ ಅಷ್ಟು ರಶ್ ಇತ್ತಲ್ಲಿ, ತೊಗೊಳಕ್ಕೆ ಆಗಲ್ಲ, ಅಷ್ಟೊಂದು ರಶ್ ಇತ್ತು. ಒಂದೊಂದು ಒಂದೊಂದೇ ನೋಡ್ಕೊಂಡು ಕುತ್ಕೊಳ್ಳೋಕೆ ಆಗೋದಿಲ್ಲ ನಮ್ಗೆ. ಅಷ್ಟು ನಮ್ಗೆ ಏನೇನು ಸ್ವಲ್ಪ ಚೆನ್ನಾಗಿ ಅನಿಸುತ್ತೆ ನೋಡಿ ಅವನ್ನೆಲ್ಲ ಪಿಕ್ ಮಾಡ್ಕೋಬೇಕು. ಆಮೇಲೆ ಸೈಡಿಗೆ ಬಂದು ಸೆಲೆಕ್ಟ್ ಮಾಡ್ಕೊಂಡ್ವಿ. ಇದೆಲ್ಲ ನಾನು ತೋರಿಸ್ತಾ ಇರೋದು ನಾನು ತೊಗೊಂಡಿರೋ ಸ್ಯಾರೀಸ್ ಎಲ್ಲ. ಬಟ್ ಆಮೇಲೆ ವಿಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ನನಗೆ ನಿಜವಾಗ್ಲೂ ನನಗೆ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ. ಕ್ಯೂಗೆ ಏನೇ ಇಲ್ಲ ಅಂದ್ರೆ 10ರಿಂದ 15 ನಿಮಿಷ ನಿಂತ್ಕೊಂಡ್ವಿ ಬಿಲ್ ಮಾಡಿಸೋದಕ್ಕೆ. ಅದೆಲ್ಲ ಮುಗಿಸ್ಕೊಂಡು ಟಯರ್ಡ್ ಆಗಿಬಿಟ್ಟಿತ್ತು, ಮನೆಗೆ ಬಂದ್ವಿ. ಸೊ ನೋಡಿ, ಇವೆಲ್ಲ ನಾನು ಸ್ಯಾರಿ ತೊಗೊಂಡಿರೋದು. ಇದರಲ್ಲಿ ನನ್ನ ಫ್ರೆಂಡು ತೊಗೊಂಡಿರೋದು ಮತ್ತು ನಾನು ಸ್ಯಾರಿ ತೊಗೊಂಡಿದ್ದು. ಈ 4 ಸ್ಯಾರಿ ಬಂದ್ಬಿಟ್ಟು ನನ್ನ ಫ್ರೆಂಡ್ ತೊಗೊಂಡಿರೋದು. ಚೆನ್ನಾಗಿದೆ ಕಲರ್ಸ್ ಮಾತ್ರ. ಅವರು ಸೇಮ್ ತೊಗೊಂಡಿದ್ದು, ಒಂದೇ ಪ್ಯಾಟರ್ನಲ್ಲಿ ಸೇಮ್ 4 ಡಿಫ್ರೆಂಟ್ ಕಲರಲ್ಲಿ ತೊಗೊಂಡಿರೋದು. ಕ್ವಾಲಿಟಿ ಚೆನ್ನಾಗಿದ್ದು ಮಾತ್ರ. ಇದು ಬಂದ್ಬಿಟ್ಟು ನಿಮಗೆ ಸ್ಯಾರಿ 850 ಬಿತ್ತು ಸ್ಯಾರಿ. ಇದು 850 ಒಂದು ಸ್ಯಾರಿ ಬಿದ್ದಿದ್ದು. ಸೊ ಚೆನ್ನಾಗಿದ್ದು. ಅವರು 4 ಸ್ಯಾರಿ ತೊಗೊಂಡ್ರು. ಸೊ ನಾನು ಬಂದ್ಬಿಟ್ಟು 7 ಸ್ಯಾರೀಸ್ ತೊಗೊಂಡೆ. ನನಗೆ ಇನ್ನು ದೀಪಾವಳಿಗೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮತ್ತು ನಾಗರ ಪಂಚಮಿ ಹಬ್ಬಕ್ಕೆ ಎಲ್ಲ ಇವಾಗಲೇ ಶಾಪ್ ಮಾಡಿಬಿಟ್ಟೆ ನಾನು, ಕಡಿಮೆ ಇತ್ತು ಅಂಥೇಳಿ. ಸೊ ನೋಡೋದಕ್ಕೂ ಚೆನ್ನಾಗಿದ್ವು, ಸೊ ಶಾಪಿಂಗ್ ಮಾಡಿಬಿಟ್ಟೆ.
ಇದಿಷ್ಟು ಸ್ಯಾರೀಸ್ ಆಯಿತು. ಇನ್ನು ನಾನು ತೊಗೊಂಡಿರೋ ಸ್ಯಾರೀಸ್ ಅಂತಂದರೆ ಇದು ಫಸ್ಟ್ ಒನ್ ನೋಡಿ, ಈ ಥರ ಸ್ಯಾರೀಸ್ ತೊಗೊಂಡೆ. ಇವೆಲ್ಲ ಈಗೊಂದು 1 ಇಯರ್ ಬ್ಯಾಕ್ ಎಲ್ಲ ಫೇಮಸ್ ಆಗಿತ್ತು ನೋಡಿ ಸ್ಯಾರೀಸ್, ಸಿಲ್ಕ್ ಸ್ಯಾರೀಸಲ್ಲಿ. ಸೊ ಅದೇ ಪ್ಯಾಟರ್ನಲ್ಲಿ ಇತ್ತು, ಬಟ್ ಅದು ಫುಲ್ ಪ್ಲೇನ್ ಇರುತ್ತೆ, ಇದು ಮಧ್ಯೆ ಹೂವಿರುತ್ತೆ, ಹೂವು ಬಂದಿದೆ. ಸೊ ಇಷ್ಟ ಆಯ್ತಂತ ತೊಗೊಂಡೆ. ಮತ್ತು ಈ ಸ್ಯಾರಿ ಅಂತೂ ಸ್ವಲ್ಪ ಕಾಸ್ಟ್ಲಿ ಇದೆ ಇದು ಸ್ಯಾರಿ. ಅದು ಫಸ್ಟ್ ಒನ್ ತೊಗೊಂಡಿದ್ದು 750 ಏನೋ. ಇದು second one black colour mix ಇದೆ. ಇದಂತೂ ಸಖತ್ತಾಗಿದೆ, ಗೋಲ್ಡ್ ಪ್ಯಾಟರ್ನ್ ಬಂದಿದೆ. ಕ್ವಾಲಿಟಿನೂ ಅಷ್ಟೇ, ಫುಲ್ ಹೆವಿ ಇದೆ ಇದು ಸ್ಯಾರೀಸು. ಇದು ಬಂದುಬಿಟ್ಟು 890 ಆಗಿದೆ ಈ ಸ್ಯಾರೀಸ್ ತೊಗೊಂಡಿರೋದು ನಾನು. ಇದಂತೂ ತುಂಬಾ ಇಷ್ಟ ಆಯಿತು. ಇನ್ನು ನೆಕ್ಸ್ಟ್ ಸ್ಯಾರೀಸ್ ಬಂದರೆ ಇದು ಒಂದು ಸ್ಯಾರಿ, ಬ್ಲೂ ಕಲರ್ ಸ್ಯಾರಿ, ಮತ್ತು ಒಂದು ಸ್ವಲ್ಪ ಸ್ಕೈ ಬ್ಲೂ ಮಿಕ್ಸ್ ಇದೆ. ಚೆನ್ನಾಗಿದೆ ಇದೂ ಅಷ್ಟೇ, ಇಷ್ಟ ಆಯಿತು ಸ್ಯಾರಿ ಮಾತ್ರ. ಸ್ವಲ್ಪ ಮಿಡಲಲ್ಲಿ ಟಿಕ್ಳಿ ಬಂದಿದೆ, ಅಂದರೆ ಮಿಂಚು ಮಿಂಚು ಟೈಪ್ ಬಂದಿದೆ. ಸೊ ಇಷ್ಟ ಆಯಿತು, ಅದಕ್ಕೆ ತೊಗೊಂಡೆ ಈ ಸ್ಯಾರಿನೂ. ಇದು ಬಂದುಬಿಟ್ಟು ನನಗೆ 580 ಅಷ್ಟೇ ಬಿದ್ದಿದ್ದು ನನಗೆ ಈ ಸ್ಯಾರಿ, ಅಷ್ಟೇ ಬಿದ್ದಿರೋದು, ಕಡಿಮೆನೇ ಬಿದ್ದಿದೆ. ಇಷ್ಟ ನೋಡಿದ ತಕ್ಷಣ ಇಷ್ಟ ಆಯಿತು, ಇದೊಂದು ಸ್ಯಾರಿ ತೊಗೊಂಡೆ. ಮತ್ತು ಇದೊಂದು ಸ್ಯಾರಿ ತೊಗೊಂಡಿರೋದು ಹಾಗೆ ಇರಲಿ ಅಂಥೇಳಿ. ಬಟ್ ಇಷ್ಟು ಗ್ರ್ಯಾಂಡಾಗಿ ನನಗೆ ಇಷ್ಟ ಆಗಲ್ಲ ಈ ಸ್ಯಾರಿ ಆ್ಯಕ್ಚುಲಿ. ಇದನ್ನು ನಾನು ಉಟ್ಕೊಳ್ಳಲ್ಲ ಅಂದ್ಕೊಳ್ತೀನಿ, ಬಟ್ ನಂಗೆ ಅಷ್ಟು ಇಷ್ಟ ಆಗಿಲ್ಲ ಈ ಸ್ಯಾರಿ. ನನ್ನ ಫ್ರೆಂಡಿಗೆ ಇಷ್ಟ ಆಗಿದೆ, ನೋಡೋಣ ಅವಳು ಏನಾದರೂ ತೊಗೊಂಡ್ರೆ ಅವಳಿಗೆ ಕೊಟ್ಬಿಡ್ತೀನಿ. ಇರಲಿ, ಅವಳು ಇಷ್ಟಪಟ್ಲು ಅಂಥೇಳಿ ನಾನು ತೊಗೊಂಡಿದ್ದಿದ್ದು ಸ್ಯಾರಿ. ಇಷ್ಟೊಂದು ಮಿಂಚಿರೋದು ನಂಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸಿಂಪಲ್ ಇದೆ, ಬಟ್ ಆದ್ರೂ ಬಾರ್ಡರಲ್ಲೆಲ್ಲ ತುಂಬ ಮಿಂಚಿದೆ, ಅದಕ್ಕೆ ಓಕೆ ಓಕೆ. ಬಟ್ ನನಗೆ ಇದು ಅಂತೂ ತುಂಬಾ ಇಷ್ಟ ಆಯಿತು. ನನಗೆ ಆಫೀಸ್ಗೆ ಹೋಗೋದಕ್ಕೆ, ಉಟ್ಕೊಂಡು ಹೋಗೋದಕ್ಕೆ, ಯಾವಾಗಾದ್ರೂ ಫಂಕ್ಷನ್ಗೆಲ್ಲ ಉಟ್ಕೊಂಡು ಹೋಗೋದಕ್ಕೆ ಚೆನ್ನಾಗಿರುತ್ತೆ ಅಂತೇಳಿ ನಾನು ಇದನ್ನು ಸ್ಯಾರಿನ ನೋಡಿದ ತಕ್ಷಣ ಇಷ್ಟ ಆದ ತಕ್ಷಣ ಏನು ಯೋಚನೆ ಮಾಡಲಿಲ್ಲ, ಈ ಸ್ಯಾರಿ ತೊಗೊಂಡೆ. ಇದು ಬಂದುಬಿಟ್ಟು 580 ಸ್ಯಾರಿ ಇದು. ಇದು ಅಷ್ಟು ಚೆನ್ನಾಗಿದೆ ಈ ಸ್ಯಾರಿ ಮಾತ್ರ. ಕೈಯಲ್ಲೂ ಅಷ್ಟೇ ಅಷ್ಟು ಹಾರ್ಡ್ ಇಲ್ಲ, ಕಾಟನ್ ಟೈಪ್ ಇದೆ ಸ್ಯಾರಿ, ತುಂಬ ಚೆನ್ನಾಗಿದೆ. ಇದೊಂದು ಸ್ಯಾರಿ ನನಗಂತ ತಗೊಂಡೆ ನಾನು ಇದನ್ನ. ಇದು ನಮ್ಮ ಮಮ್ಮಿ ತೊಗೊಂಡ್ರು ಸ್ಯಾರಿನ. ಇದು ಮಾತ್ರ ಸೂಪರಾಗಿದೆ ಆ್ಯಕ್ಚುಲಿ ನೋಡೋದಕ್ಕೆ. ಈ ಕಲರಲ್ಲಿದೆ, ಬಟ್ ಒಳಗಡೆ ಸೆರಗು ಬರುತ್ತಲ್ವ, ಹೆಂಗಿದೆ ಅಂದರೆ ತೋರಿಸ್ತಾ ಇದ್ದೀವಿ ನೋಡಿ, ಅಷ್ಟು ಚೆನ್ನಾಗಿದೆ. ಅದರಲ್ಲಿ ಎಷ್ಟೆಲ್ಲ ನೋಡಿ, ಮನೆ ಥರ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಡಿಸೈನ್ಸ್ ಎಲ್ಲ, ಎಲ್ಲ ಥರ ಡಿಸೈನ್ಸು ಬಂದಿದೆ ಇದರ ಸೆರಗಲ್ಲಿ. ತುಂಬ ಚೆನ್ನಾಗಿದೆ ಇದು, ಲೈಟ್ ಕಲರಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಸೊ ತುಂಬ ಇಷ್ಟ ಆಯಿತು. ಮತ್ತು ನಾನು ಫಸ್ಟ್ ಒಂದು ಕಾಟನ್ ಸ್ಯಾರಿ ಹೇಳಿದ್ನಲ್ಲ, ಅದಾದಮೇಲೆ ನನಗಿಷ್ಟ ಆಗಿದ್ದು, ನನಗಂತೂ ತೊಗೊಂಡಿದ್ದ ಸ್ಯಾರಿ ಅಂದರೆ ಮತ್ತೆ ಇದೊಂದು. ವಾವ್, ತುಂಬ ಚೆನ್ನಾಗಿದೆ ಅಲ್ವಾ? ಇದು ಸ್ಯಾರಿ ಬಂದುಬಿಟ್ಟು ಪ್ಲೇನ್ ಸ್ಯಾರಿ. ಇದು ಕಾಟನ್ ಇದೆ. ಇದು ಕಾಟನ್ ಅಂದ್ರೂ ಫುಲ್ ಮೃದುವಾಗಿದೆ, ಸಾಫ್ಟ್ ಇದೆ ಸ್ಯಾರಿ ಮಾತ್ರ. ಇದೂ ಅಷ್ಟೇ ತುಂಬ ಚೆನ್ನಾಗಿದೆ ಪ್ಲೇನ್ ಸ್ಯಾರಿ. ಇದಕ್ಕೆಲ್ಲ ಬ್ಲೌಸ್ ಯಾವ ಥರ ಹೊಲಿಸ್ತೀನಿ ಅಂತ ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ನೋಡಿ, ಇಷ್ಟು ಸ್ಯಾರೀಸ್ನ ನಾವು ಪರ್ಚೇಸ್ ಮಾಡಿದ್ದು ಇವತ್ತು. ಇದಿಷ್ಟು ಸ್ಯಾರೀಸ್ಗೆ ನಾ ಕೊಟ್ಟಿದ್ದು 3900 ಅಷ್ಟೇ. ನಾನು ಇಷ್ಟು ಸ್ಯಾರೀಸ್ಗೂ ಇಷ್ಟೇ ಕೊಟ್ಟಿರೋದು. ನಿಮಗೆಲ್ಲ ಯಾವ್ದು ಇಷ್ಟ ಆಯ್ತಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫೇವ್ರೆಟ್ ಯಾವ ಕಲರ್ ಅಂತ ಹೇಳಿ. ಸೊ ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್. ಪ್ಲೀಸ್ ಒಂದು ಸಾರಿ ವಿಸಿಟ್ ಮಾಡಿ ಗಂಗಾವತಿ ಸಿಲ್ಕ್ ಪ್ಯಾಲೇಸ್ಗೆ. ಮತ್ತೆ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.